ಮಧ್ಯರಾತ್ರಿ ಶಾಂತವಾದ ಹಳೆಯ ಮನೆ ಬಳಿ ಒಂದು ಹುಡುಗಿಗ ತನ್ನ ಸ್ನೇಹಿತನೊಂದಿಗೆ ಬಸ್ ನಿಲುಗಡೆ ಸ್ಥಳಕ್ಕೆ ಹೋಗಲು ತಡವಾಯಿತು. ಆದರೆ ಆಕೆ ಅವಳ ಊರಿನ ದಾರಿ ತಪ್ಪಿದಳು. ಹಳೆಯ ಮನೆ ಕಡೆ ಹೋಗುವಾಗ ಅವಳು ನೋಡಿದದ್ದು ಅತಿಯಾದ ಭಯಕಾರಿಯ ದೃಶ್ಯ. ಮನೆಯ ಒಳಗಿನ ಕಿಟಕಿಯಿಂದ ಹೊರಗಿನ ನಗುವ ಹಸುನ್ನಿ ಮುಖವೊಂದು ಅವಳನ್ನು ನೋಡಿ ನಗುತ್ತಿತ್ತು. ಅವರು ಆ ನಗುವ ಮುಖವನ್ನು ನೋಡಿದಾಗ ಅದು ತಮ್ಮ ಕನಸು ಹಾಗೆ ಹತ್ತಿರ ಅನಿಸಿತು. ಆ ಅನುಭವವು ಮೊದಲು ಕನಸು ರೂಪದಲ್ಲಿ ಕಾಣಿಸಿತ್ತು. ಅವಳು ಇನ್ನೂ ಭಯದಿಂದ ತುಂಬಿದಾಗ ಚಿಂತೆಯಿಂದ ಕಾಡುತ್ತಿದ್ದು. ಅವರು ದಾರಿಯನ್ನು ತಪ್ಪಿದರೂ ಅವರು ಹಳೆಯ ಮನೆಗೆ ಹತ್ತಿರ ಹೋಗಲು ನಿರ್ಧರಿಸಿದರು. ಆದರೆ ಅವಳ ಮನಸ್ಸಿನಲ್ಲಿ ಮತ್ತೆ ಭಯದ ಧ್ವನಿ ಕೇಳಿದಾಗ ಅವಳು ಹೆಚ್ಚು ಆತಂಕಗೊಂಡಳು. ಅವರು ಮನೆಗೆ ಹತ್ತಿರ ಬರುತ್ತಿದ್ದಂತೆ ಆಕೆ ನೋಡಿದದ್ದೇನೋ ಅನಿಶ್ಚಿತ ಶಬ್ದ. ಯಾವುದೇ ನಿರ್ಧಾರ ತೆಗೆದುಕೊಳ್ಳಲು ಆಗುತ್ತಿರಲಿಲ್ಲ. ಒಂದು ಭಾರೀ ಪ್ರಹಾರ ಏನೋ ಅವಳಿಂದ ದೂರ ಹೋಗಿತ್ತು. ಅವಳು ಗಂಭೀರವಾಗಿ ನೋಡಿದಾಗ ಅದು ಕೇವಲ ದೂರವೂ ಅಲ್ಲ, ಅವಳ ತುತ್ತು ತಪ್ಪಿದ ದಾರಿಯಲ್ಲ. ಅವಳು ಹೊರಗೊಮ್ಮಲು ಹೊತ್ತಿದ್ದರೂ ಅನೇಕ ಭಯಾನಕ ಶಕ್ತಿಗಳು ಅವಳನ್ನು ಸುಮ್ಮನಾಗಿ ನೋಡಿ ಇದ್ದವು. ಅವಳ ಕಣ್ಣುಗಳು ಭಯದಿಂದ ಕಮಲವಿದಂತೆ ನೋಡುತ್ತಾ ಅವಳ ಮನಸ್ಸಿನಲ್ಲಿ ಧ್ವನಿ ಕೇಳುತ್ತಿತ್ತು, ಈ ಹೊತ್ತಿನಲ್ಲಿ ಅವನು ಯಾರಾದರೂ ಇಲ್ಲವೇ?